ಸಾರ್ವಜನಿಕ ಬಂಧುಗಳೇ, ಟೂ ಎ ಮೀಸಲಾತಿಗೆ ಸಂಬಂಧಪಟ್ಟಂತೆ ಶಿವಮೊಗ್ಗದ ಡಿಸಿ ಕಚೇರಿ ಎದುರು ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರದಂದು ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ಬಹುಮುಖ್ಯವಾಗಿ ಅಹಿಂದ ಚಳವಳಿ, ಹಿಂದುಳಿದ ಜನಜಾಗೃತಿ ವೇದಿಕೆ ಮತ್ತು ಹಿಂದುಳಿದ ಜಾತಿಗಳ ಸಮನ್ವಯ ಸಮಿತಿ ಹಾಗೂ ಮತ್ತಿತರ ಸಹಯೋಗಿ ಸಂಸ್ಥೆಗಳ ಜೊತೆಗೆ ನಾವು ಆ ದಿನ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಏನು ಇವತ್ತು ಟೂ ಎ ಮೀಸಲಾತಿಗೆ ಸಂಬಂಧಪಟ್ಟಂತೆ ಪಂಚಮಶಾಲಿಗಳು ನಮ್ಮನ್ನ ಆ ಗುಂಪಿಗೆ ಸೇರಿಸಬೇಕು ಅಂತ ಅಂದ್ಬಿಟ್ಟು ಇಲ್ಲ ಸಲ್ಲದ ಒತ್ತಡವನ್ನು ಸರ್ಕಾರದ ಮೇಲೆ ತರ್ತಾ ಇದಾರಲ್ಲ, ಆ ಒತ್ತಡವನ್ನ ನಾವು ವಿರೋಧ ಮಾಡ್ತಾ ಡಿ ಸಿ ಕಚೇರಿ ಎದುರುಗಡೆ ಧರಣಿಯನ್ನ ಮಾಡ್ತಾ ಇದ್ದೀವಿ. ದಯಮಾಡಿ ಈ ಒಂದು ಸಭೆಗೆ ವಿಶೇಷವಾಗಿ ಹಿಂದುಳಿದ ಜಾತಿಯವರು ಬಂದು ತಮ್ಮ ಬೆಂಬಲವನ್ನ ವ್ಯಕ್ತಪಡಿಸಬೇಕು ಅಂತ ಅಂದ್ಬಿಟ್ಟು ನಾವು ಕೋರ್ತೇವೆ. ಯಾಕೆ ಈ ವಿಚಾರವನ್ನ ನಾವು ಇಟ್ಕೊಂಡು ಹೋರಾಟವನ್ನ ಮಾಡ್ತಾ ಇದ್ದೀವಿ ಅಂತ ಅಂದ್ರೆ, ಪಂಚಮಶಾಲಿಗಳು ಈಗ ತ್ರೀ ಬಿ ಗುಂಪಿನ ಅಡಿಯಲ್ಲಿ ಮೀಸಲಾತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಸುಮಾರು ಐದು ಪರ್ಸೆಂಟ್ ಮೀಸಲಾತಿ ಅಂತಕ್ಕಂಥದ್ದು ಈಗ ಚಿನ್ನಪ್ಪ ರೆಡ್ಡಿ ವರದಿಯಲ್ಲಿ ಆಗಲೇ ಸಾಬೀತಾಗಿದೆ ಮತ್ತು ಅದರ ಪ್ರಯೋಜನವನ್ನು ಪಡಿತಾ ಇದ್ದಾರೆ. ಈ ಟೂ ಎ ಗುಂಪಿನಲ್ಲಿ ಬರ್ತಕ್ಕಂಥ ಹಿಂದುಳಿದ ಜಾತಿಗಳು ಇವತ್ತು ತಮ್ಮ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತಿಗೂ ಸಹ ಅವರು ಪ್ರಾತಿನಿಧ್ಯವನ್ನ ಪಡ್ಕೊಂಡಿಲ್ಲ.
ಚಿನ್ನಪ್ಪರೆಡ್ಡಿ ವರದಿಯಲ್ಲಿ ಈ ಜನಗಳಿಗೆ ಏನು ಅಲ್ಪ ಸ್ವಲ್ಪ ಅನುಕೂಲ ಆಗ್ತಾ ಇದೆಯೋ ಆ ಅನುಕೂಲವನ್ನು ಸಹ ಕಬಳಿಸೋದಕ್ಕೋಸ್ಕರ ಇವರು ಹೊಂಚನ್ನ ಹಾಕಿ ಕುಳಿತಿರ್ತಕ್ಕಂಥದ್ದನ್ನ ನಾವು ಪ್ರತಿಭಟಿಸಿ ಅವತ್ತಿನ ದಿನ ಧರಣಿಯನ್ನ ಮಾಡ್ತಾ ಇದ್ದೀವಿ. ಎಲ್ಲ ಹಿಂದುಳಿದ ಜನಾಂಗದವರು, ಆನಂತರ ಹಿಂದುಳಿದ ಜನ ಹೋರಾಟ ಮಾಡೋದರ ಜೊತೆಗೆ ಇದನ್ನ ಬೆಂಬಲಿಸ್ತಕ್ಕಂಥ ಪ್ರಗತಿಪರರು, ಆನಂತರ ಅಲ್ಪಸಂಖ್ಯಾತರು ನಮ್ಮ ಒಂದು ಹೋರಾಟಕ್ಕೆ ಬೆಂಬಲವನ್ನ ವ್ಯಕ್ತಪಡಿಸಬೇಕು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಕೋರ್ತಾ ಇದ್ದೀನಿ.
ಇದೇ ತಿಂಗಳು ಬುಧವಾರ ಹದಿನೆಂಟನೇ ತಾರೀಕು ಏನೀಗ ಟೂ ಎ ಮೀಸಲಾತಿ ಬಗ್ಗೆ ನಾವು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂದ್ರೆ ಈ ಮೀಸಲಾತಿ ಹಿಂದುಳಿದ ಜನಾಂಗಕ್ಕೆ ಸೇರಿದ್ದು ಈ ಮೀಸಲಾತಿ, ಅದರಲ್ಲಿ ಪಂಚಮಸಾಲಿಯವರು ಇದು ಪಡೆಯಕ್ಕೆ ಪ್ರಯತ್ನ ಏನ್ ಪಡ್ತಾ ಇದ್ದಾರೆ ಪಡ್ತಾ ಇದ್ದಾರೆ ಅದಕ್ಕೆ ನಾವು ಖಂಡಿಸ್ತೀವಿ. ಆದರೆ ಈಗ ನಾವು ಈ ಹದಿನೆಂಟನೇ ತಾರೀಕಿಗೆ ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ಕಚೇರಿ ಮುಂಭಾಗದಲ್ಲಿ ಈಗ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಅಲ್ಲಿ ಸೇರ್ಬೇಕಂತ ತೀರ್ಮಾನ ತಗೊಂಡಿದ್ದೀವಿ. ನಾವು ಆ ಸಂದರ್ಭದಲ್ಲಿ ಅನೇಕ ಎಲ್ಲ ಅಲ್ಪಸಂಖ್ಯಾತರಾಗ್ಲಿ, ಹಿಂದುಳಿದವರಾಗ್ಲಿ, ದಲಿತರಾಗ್ಲಿ, ಆ ಹಿಂದಕ್ಕೆ ಸೇರಿದವ್ರು ಎಲ್ಲರೂ ಸೇರಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ಬೇಕಂತ ಹೇಳಿ ನಾವು ಮನವಿ ಮಾಡಿದ್ದೀವಿ. ಹೆಚ್ಚಿನ ಜನ ಅಲ್ಲಿ ಬರ್ತಾರೆ ಅಂತ ನಮಗೆ ಇದಿದೆ, ಭರವಸೆ ಇದೆ. ಆವಾಗ ನಾವು ಆ ಪ್ರತಿಭಟನೆ ನಂತರ ನಾವು ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತೀವಿ. ಸರ್ಕಾರ ಯಾ ಇದು ಸಂವಿಧಾನ ವಿರೋಧವಾಗಿ ಈ ಮೀಸಲಾತಿಯನ್ನು ಬೇರೆ ವರ್ಗದವರು ಪಂಚಮಸಾಲಿಯವರು ಕೇಳ್ತಾ ಇದ್ದಾರೆ, ಇದಕ್ಕೆ ನಾವು ಖಂಡಿಸ್ತೀವಿ. ಸರ್ಕಾರಕ್ಕೆ ಮನವಿಯನ್ನು ನಾವು ಡೆಪ್ಟಿ ಕಮಿಷನರ್ ಮೂಲಕ ಸಲ್ಲಿಸ್ತೀವಿ.